ನನಗೆ ಮಾತೇ ಬರ್ತಾ ಇಲ್ಲ, ಪದಗಳೇ ಸಿಗ್ತಾ ಇಲ್ಲ. ನಿಮ್ಮ ದೊಡ್ಡ ಮನೆ ಮೇಲಿಟ್ಟರು ನೀವು ನಿಮ್ಮ ಅಭಿಮಾನ ನೋಡಿ ನನಗೆ ನಿಬ್ಬೆರಗಾಗಿದ್ದೀನಿ. ನಾನು ಕೇಳಿದ್ದೆ, ಆದರೆ ಇವತ್ತು ಮೊದಲೇ ಸರಿ ನೋಡ್ತಾ ಇದ್ದೀನಿ ಈ ಅಭಿಮಾನನ, ಈ ಒಂದು ಕಿವಿ ಗ್ಯೂಯಿ ಅಂತ ಇದೆ ನನಗೆ ಇನ್ನು. ನಂಗೆ ತುಂಬ ಸಂತೋಷ. ನಮ್ಮ ಯುವರಾಜ್ ಅವರ ಮೊದಲನೇ ಸಿನಿಮಾಗೆ ಮ್ಯೂಸಿಕ್ ಮಾಡೋ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ. ನನಗೆ ತುಂಬ ಸಂತೋಷ. ತುಂಬ ಒಳ್ಳೊಳ್ಳೆ ಹಾಡುಗಳಿದೆ ನಮ್ಮ Yuva ಸಿನಿಮಾದಲ್ಲಿ. ಚಿತ್ರ ಅದ್ಭುತವಾಗಿ ಮೂಡಿ ಬಂದಿದೆ. SantoshAnandram ಅವರು ಹೇಳಿದ ಥರ you will be, ನಿಮ್ಮನ್ನು ಯಾರಿಗೂ ಬೇಜಾರು ಮಾಡಲ್ಲ ಸಿನಿಮಾ. ನೀವೆಲ್ಲರೂ ಸಿನಿಮಾಗೆ ಬಂದು ಸಿನಿಮಾ ನೋಡಿ ನಮ್ಮನ್ನು ಆಶೀರ್ವದಿಸಿ, ನಮ್ಮ ಯುವಾರ್ನ ಆಶೀರ್ವದಿಸಿ. We are all, ಏನು ಹೇಳ್ತೀನಿ, ನನಗೆ ಮಾತಾಡೋಕ್ಕೆ ಪದಗಳು ಸಿಗ್ತಾ ಇಲ್ಲ. Thank you so much. ನಿಮ್ಮೆಲ್ಲರ ಪ್ರೀತಿಗೆ ನನ್ನ ಧನ್ಯವಾದಗಳು.